ಕೊಳ್ಳೇಗಾಲದ ಮಾಜಿ ಶಾಸಕರು ಎನ್ ಮಹೇಶ್ ರಾತ್ರಿ ಟೈಮು ಎಲ್ಲ ಮಲಗದ ಮೇಲೆ ಹಳ್ಳಿಗಳಿಗೆ ಹೋಗಿ ಟಾಕ್ ತಗೊಂಡು ನಮ್ಮ ಅಭ್ಯರ್ಥಿ ಸುನಿಲ್ ಬೋಸ್ ಅವರ ವಿಚಾರವಾಗಿ ಅಪಪ್ರಚಾರದ ಕೆಲವು ಭಾಷಣಗಳನ್ನ ಮಾಡ್ತಾ ಇದ್ದಾರೆ. ವಿಡಿಯೋಗಳು ಬಂದಿದೆ, ವೈಯಕ್ತಿಕವಾಗಿ ನಿಮ್ಗೆ ವಿಡಿಯೋಗಳು ಬಂದಿದೆ. ನಿಮ್ಗೆ ಬಂದಿಲ್ಲ ಅಂತ ಅಂದ್ರೆ ನಾನು ಪ್ರೆಸ್ ಕ್ಲಬ್ದು ನಾನು ಕಳಿಸ್ಕೊಡ್ತೀನಿ ಅದನ್ನ. ಏನು ಸುನಿಲ್ ಬೋಸ್ ಆ ಬೆಳಿಗ್ಗೆ ಟೈಮ್ ಹೇಳೋದೇ ಇಲ್ಲ, ಮತ್ತೆ ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅಭ್ಯರ್ಥಿ ಪರವಾಗಿ, ಅಭ್ಯರ್ಥಿ ವಿಚಾರವಾಗಿ ಯಾವುದೇ ಒಂದು political ಪಾರ್ಟಿ ವೈಯಕ್ತಿಕ ತೇಜೋವಧೆಯನ್ನ ಸಾರ್ವಜನಿಕವಾಗಿ ಮಾಡಿದ್ರೆ ಅದು ನೀತಿ ಸಂಹಿತೆಗೆ ಒಳಪಡುತ್ತದೆ ಮತ್ತು ಅದು ಗಂಭೀರವಾದಂತ ಪ್ರಕರಣವಾಗುತ್ತೆ ಅಂತ ರಾಷ್ಟ್ರೀಯ ಚುನಾವಣಾ ಆಯೋಗ ಹೇಳಿದೆ. ಆ ಕಾರಣಕ್ಕೋಸ್ಕರ ರಾತ್ರಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಕಾನೂನು ವಿಭಾಗ, ನಾವು ಲಾಯರ್ಸ್ಗಳು ಚರ್ಚೆ ಮಾಡಿ, ಒಂದು ಹತ್ತು ಜನ ಲಾಯರ್ಸ್ಗಳು ಚರ್ಚೆ ಮಾಡಿ ಇವತ್ತು ರಾಜ್ಯ ಚುನಾವಣಾ ಆಯೋಗಕ್ಕೆ ಮತ್ತು ರಾಷ್ಟ್ರೀಯ ಚುನಾವಣಾ ಆಯೋಗಕ್ಕೆ ಮತ್ತು ಜಿಲ್ಲಾ ಚುನಾವಣಾ ಆಯೋಗಕ್ಕೆ ದೂರು ಕೊಡ್ತಾ ಇದೀವಿ. ಏನ್ ದೂರು ಅಂತಂದ್ರೆ, ಎನ್ ಮಹೇಶ್ ಅವರನ್ನ ಕೂಡಲೇ ಈ ಚುನಾವಣಾ ಪ್ರಚಾರದಿಂದ ನಿರ್ಬಂಧ ವಿಧಿಸಬೇಕು. ಎನ್ ಮಹೇಶ್ ಅವರು ಮಾಜಿ ಶಾಸಕ ಕೊಳ್ಳೇಗಾಲ, ನಂಬರ್ ಒನ್. ನಂಬರ್ ಟೂ, ಅವರ ವಿರುದ್ಧವಾಗಿ ಇದನ್ನ ಗಂಭೀರ ಪ್ರಕರಣವನ್ನ ಕ್ರಿಮಿನಲ್ ಮೊಕದ್ದಮೆ ಮತ್ತು ಚುನಾವಣಾ ಆಯೋಗ ಎರಡೂ ಸೇರಿ ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಎಂಕ್ವೈರಿನ ಕಂಡಕ್ಟ್ ಮಾಡಬೇಕು ಇದು. ಮತ್ತೆ ಇವತ್ತಿನಿಂದ ಅವರು ಇಪ್ಪತ್ತಾರವರೆಗೆ ಕರ್ನಾಟಕದ ಯಾವ ಕ್ಷೇತ್ರದಲ್ಲೂ ಚುನಾವಣಾ ಪ್ರಚಾರಕ್ಕೆ ಬರಬಾರದು ಅಂತ ನಿರ್ಬಂಧ ವಿಧಿಸಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಕಾನೂನು ವಿಭಾಗ ಇವತ್ತು ದೂರನ್ನ ಸಲ್ಲಿಸಿದೆ. ಇದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ರಿ. ಮತ್ತೆ ಮೊನ್ನೆ ಇನ್ನೊಂದು ಪದನ ಬಳಸಿದ್ದಾರೆ. ಏನ್ ಪದ ಅಂತಂದ್ರೆ, ಚುನಾವಣಾ ಆಯೋಗದಲ್ಲಿ ಇನ್ನೂ ಒಂದು ಸಬ್ ಕ್ಲಾಸ್ ಇದೆ, ಜಾತಿ ಧರ್ಮಗಳನ್ನ ಪ್ರಚಾರ ಸಭೆಗಳಲ್ಲಿ ಬಳಸಬಾರ್ದು ಅಂತ, ಉಪಯೋಗಿಸಬಾರ್ದು ಅಂತ. ಅದು ಒಂದ್ ಕಡೆ ಅಭ್ಯರ್ಥಿ ವೈಯಕ್ತಿಕ ತೇಜೋವಧೆ, ಇನ್ನೊಂದ್ ಕಡೆ ಜಾತಿ ಮತ್ತು ಧರ್ಮದ ವಿಚಾರ. ಮೊನ್ನೆ ಪ್ರಚಾರ ಸಭೆಯಲ್ಲಿ ರಾತ್ರಿ ಅವರೊಂದು ಪದ ಬಳಸಿದ್ದಾರೆ, ಬಹಳಷ್ಟು ಜನ ತಮ್ಗೆ ಬಂದಿದೆ ಅಂತ ತಿಳ್ಕೊಂಡಿದ್ದೀನಿ. ಆ ವಿಚಾರದ ಬಗ್ಗೆ ಕೂಡ ನಾವು ದೂರನ್ನ, ಜಾತಿ ಹೆಸರಿನಲ್ಲಿ ಒಂದು ಮೀಸಲು ಕ್ಷೇತ್ರದಲ್ಲಿ ಜಾತಿ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ಬಹಿರಂಗವಾಗಿ ಕೆಲಸ ಮಾಡಿ ಜಾತಿ ಮತಗಳನ್ನ ಕ್ರೋಢೀಕರಿಸುವಂತದ್ದನ್ನು ಮತ್ತೆ ಅವರಿಗೆ ಪ್ರಚೋದನೆ ಕೊಡೋದು ಕೂಡ ನೀತಿ ಸಂಹಿತೆಯ ಸ್ಪಷ್ಟ ಉಲ್ಲಂಘನೆ ಆಗುತ್ತೆ. ಈ ವಿಚಾರವಾಗಿ ನಾವು ದೂರನ್ನ ಸಲ್ಲಿಸಿದೀವಿ ರಾಷ್ಟ್ರೀಯ ಚುನಾವಣಾ ಆಯೋಗಕ್ಕೆ. ಈ ವಿಚಾರವನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದಕ್ಕೆ ಚುನಾವಣಾ ಆಯೋಗ ಈಗ ಆಲ್ರೆಡಿ ತಮ್ಗೆ ಗೊತ್ತಿದೆ, ಸ್ವಲ್ಪ ಒಂದು political ಪಾರ್ಟಿ ಬೇಸ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ ದೂರುಗಳು ಬರ್ತಾ ಇದೆ. ಚುನಾವಣಾ ಆಯೋಗ ಒಂದು ಭಾರಿ ದೊಡ್ಡ ಮಟ್ಟದ ಒಂದು ಅದರದೇ ಆದಂತ ಸ್ಟೇಟಸ್ ಇರುವಂತ ಒಂದು ಚುನಾವಣಾ, ಅದಕ್ಕೆ ಆದಂತ ಒಂದು ವ್ಯವಸ್ಥೆ ಇದೆ. ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಜಿಲ್ಲಾ ಕಾಂಗ್ರೆಸ್ ಮತ್ತು ನಗರ ಕಾಂಗ್ರೆಸ್ ಸಮಿತಿ ಆಗ್ರಹ ಪಡಿಸುತ್ತೆ. ಮತ್ತೆ ಮರಿತಿಬ್ಬೇಗೌಡರು ಸ್ಪ ಕೆಲವು ವಿಚಾರಗಳ ಬಗ್ಗೆ, ಬಹಳಷ್ಟು ವಿಚಾರಗಳ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ಜೊತೆಗೆ.